ರೀ ನಮ್ಮ ಸಣ್ಣವ್ ಏನ್ ಮಾಡತ್ತಾಳ ಅಂತಂದ್ರ, ಹಾ, ನೋಡಲ್ಲಿ ಹೇಳ್ತಾಳ ನೋಡ್ರಿ.
ಹೆಂಗೆ ಕಲ್ಸಲಾತಾಳ.
ಇದ ನೆದ್ರ ಆದ್ರ ಒಟ್ಟ ಹೊಟ್ಟೆಂದ ಊಟ ಪಚಿನ ಆಗ್ಲಿಲ್ಲ ಅಂತಂದ್ರ ನೆದ್ರ ತೆಗಿತಾರಂತ, ಹಳ್ಳಿ ಒಳಗ ಹಿಂಗ್ ಮಾಡ್ತಾರ ರೀ. ನಮ್ಮ ಸಣ್ಣವ್ ಏನ್ ಮಾಡತ್ತಾಳ ಅಂತಂದ್ರ, ಹಾ, ನೋಡಲ್ಲಿ ಹೇಳ್ತಾಳ ನೋಡ್ರಿ.
ಹೆಂಗೆ ಕಲ್ಸಲಾತಾಳ.
ಇದ ನೆದ್ರ ಆದ್ರ ಒಟ್ಟ ಹೊಟ್ಟೆಂದ ಊಟ ಪಚಿನ ಆಗ್ಲಿಲ್ಲ ಅಂತಂದ್ರ ನೆದ್ರ ತೆಗಿತಾರಂತ, ಹಳ್ಳಿ ಒಳಗ ಹಿಂಗ್ ಮಾಡ್ತಾರ. ಫಸ್ಟ್ ಇದ್ರೊಳಗ ಹೆಂಡಿ ಕಿಚಾಡ್ಯಾರ. ಇಲ್ಲಿ ಅವ್ರ ಏನ್ ತಿಂತಾರಲ್ಲ ಅವೆಲ್ಲ ಐಟಮ್ಸ್ ಇದ್ರಾಗ ಹಾಕೊಂಡಾರ. ಈಗ ತೆಗಿತಾರ.
ನೀ ಎಲ್ಲ ನೋಡ್ತೀಯಾನ?
ಮೊಬೈಲ್.
ನೋಡಲ್ಲಿ ಎಲ್ಲ ಹೆಂಗ ನೋಡ್ರಿ, ಹೊಟ್ಟೆ ಕಡೆಕತ್ತದಂತ.
ನೋಡಿ ಹೆಂಗೆ ಹೇಳ್ತಾಳ.
ನೀವು ಬಂದು ಹಿಡ್ದೋಗಿದ್ರಲ್ಲ.
ಮತ್ತೆ ಅತ್ತೆ ಅತ್ತೆ ಹಿಡಿದು ಹೋಗಿದ್ರು ಅಂತ ಹೇಳ್ತಾರ.
ಏ, ನಾ ಹಿಂಗ್ ಹಿಡ್ದೆ ಎಲ್ಲ ಹೆಂಡಿ ಪಂಡಿ ತಾಟ್ನ್ಯಾಗ ನೀರು ತಗೊಂಡು.
ಹಾ, ಅದು ಸಿಕ್ಕಿಲ್ಲ. ಇದು ಮೂರು ಕಾತರ್.
ತಾಟ್ನ್ಯಾಗ ನೀರ್ ಹಾಕಿ ಹಿಡಿತಾರಲ್ಲಿ.
ಏನು ಈಗ ಇವತ್ತು ಮುಂಜಾನೆ ಹಸು ಆಯ್ತು ಅಂದ್ರೆ ಕೇಳೋಣ ನಿಂತೀವಿ. ಏನು ನೋಡ್ಬೇಕು, ಇನ್ನ ಮಾಡೋದು, ಇನ್ನ ಮಾಡೋದು ನೋಡ್ಕೋತಿ ಕುಂದ್ರಿ.
ಅದು ಹಸಿ ಆದ ಕಡೆ. ನಿನ್ ಕಡೆ ಸಿಡಿತೇವ ಸೀರಿಗೆ.
ಆ ಮದ್ದ ಡಬಲ್ ಇಟ್ಟ.
ಅದ್ರ ಅಡ್ಗೆ ಮಾಡ್ಬೇಕಲ್ಲ.
ಹ್ಞೂ.
ಎಡಗೈಲಿ ಮಾಡು.
ನೋಡ್ರಿ.
ನಾ ಅದಕ್ಕೆ ಹೇಳಿಲ್ಲ, ಆಗಳಿದ ನನಗೆ ಅಸ್ಪಸ್ ಕಾಣ್ತಿತ್ತು, ಅದಕ್ಕೆ ಅದನ್ನ ಹೇಳ್ತಿದ್ದೆ. ತಾನ ಕೈಗೆ ನೀರು ಹಾಕೋಕಿನ.
ಆಯ್ತಿಲ್ಲ ಸಣ್ಣ?
ಆಯ್ತು, ಮತ್ತೊಂದು.
ಮಾತಾಡಮ್ಮ ಒಂದಿಷ್ಟು.
ಸ್ವಲ್ಪ ಮಾತಾಡು, ಹೇಳ, ಹಂಗ್ಯಾಕ್ ಮಾಡ್ತಿ? ಏ, ಹೇಳ, ಹಂಗ್ಯಾಕ ಹೇಳಬಾರ್ದು. ಏನ್ ಏನ್ ಹಂಗೆ ಮಾತಾಡೋದು ಎದಕ್ ಮಾಡ್ತಾರತ್ ಹೇಳ, ಹೇಳ ಒಂದ್ ಸ್ವಲ್ಪ.
ನೀನೇ.
ನನ್ಗೆ ಗೊತ್ತಿಲ್ಲ, ನೀ ಮಾಡತ್ತಿ ಇಲ್ಲ. ಹೇಳ.
ಹಿಂಗ ಬಂದ ಹಿಂಗ ಹತ್ತಾಳ ನೋಡಪ್ಪ.
ಏನ್ ಹಚ್ಚಿನಿ ಹೇಳ, ಕರೆಕ್ಟಾಗಿ ಹೇಳ, ಅವ್ ಗೊತ್ತಿರ್ತಾವ ಸಣ್ಣ.
ಆಗಳೇ ಹೇಳ್ದಲ್ಲ ಹಂಗೆ.
ಹೊಟ್ಟಿಗೆ ರಂಚ್ ಹಿಡ್ದೇನು ಏನು?
ರಂಚಿ ಹೊಟ್ಟಿ ಕಮಡ್ರಿ ಕಮಡ್ರಿ ಬರಾಕತ್ತಾರ.
ನೆದರ್ ನಟ್ರೆ ಹಿಂಗೆ ಮಾಡೋದು ಐತ್ಲ.
ಹೌದೇನಾ?
ಚಲೋ ಅದ?
ಹ್ಞೂ, ಏ ಇಲ್ಲ, ಕುಡಿಬೇಡ ಸಿಂಕ್ ನಾನು. ಏ, ಮೂರ್ ಹಾದಿ ಮಣ್ಣನ್ನು ತರ್ಬೇಕು ಅನ್ಸಣ. ಮೂರ್ ಹಾದಿ ಮಣ್ಣ ಮತ್ತೆ ಹೆಂಡಿ.
ಅದೆಲ್ಲ ಮೂರು ಹಾದಿ ಕೂಡಿ.
ಹಾ, ಮೂರ್ ಹಾದಿ ಕುಡಿದ ಮಣ್ಣು ತರ್ಬೇಕು.
ರಾಶಿನ ಬಲ್ಲಿ.
ಹ್ಮ್ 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 ಕ್ರಾಸಿನ ಬಲ್ ತಂದು ಹಿಂಗೆಲ್ಲ ಇಟ್ಟಿಂಗ್ ಮಾಡ್ಬೇಕತ್ ನೋಡ್ರಿ. ನಿಮಗೂ ಯಾರಿಗಾರ ಹೊಟ್ಟಿ ಡೈಜೆಷನ್ ಆಗ್ಲಿಲ್ಲ ಅಂದ್ರೆ ಅವಾಗ ಹಿರಿಯರ್ ಮಾಡಿದ ಪದ್ಧತಿ. ಈಗ ಏನ್ ಮಾಡ್ಬಿಡ್ತಾರ, ಗುಳಿಗೆ ತೊಗೊಂಡೆ ಔಷಧ ತೊಗೊಂಡೆ ಅಂತ ಮಾಡ್ತಾರ. ಇವ್ರಿಗೆ ನೋಡ್ರಿ, ಒಂದ್ ತಿಂಗಳಾಯ್ತು, ಒಟ್ಟ ಕಮ್ಮಿನೇ ಆಗಲಾಗಿತ್ತು. ಸೊ ನಿನ್ನೆ ರಾತ್ರಿಯಿಂದ ನಮ್ಮ ಚಿಕ್ಕಮ್ಮ ಬಂದ್ ಮಾಡ್ಯಾಳ. ಇವತ್ತೊಂದು ಮಾಡ್ಯಾರ, ಮತ್ತು ಸಾಯಂಕಾಲ ಒಂದು ಮಾಡ್ತಾರ.
ನಾ ಹೇಳ್ತೀನಿ ಕೇಳ, ಇದನ್ನ ಕಂಪಲ್ಸರಿ ಹೊತ್ತು ಮುಳುಗ ಮೂರು ಟೈಮ್ ಮಾಡಿಬಿಟ್ರೆ ಅದು ಇದ್ದಲ್ಲಿಂದ ಬರ್ಬಾರ್ದು.
ಹೌದಲ್ಲ.
ನಾ ಹೇಳ್ತೀನಿ ಕೇಳ, ಈಗ ಹೊತ್ತು ಮುಳುಗ ಒಂದು ಮಾಡೋಣ. ಇದೇ ಮೂರು ಸಲ ಆಯ್ತು.